ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಉತ್ತರಂ ಯತ್ ಸಮುದ್ರಸ್ಯ ಹಿಮಾದ್ರೇಶ್ಚೈವ ದಕ್ಷಿಣಂ ವರ್ಷಂ ತದ್ಭಾರತಂ ನಾಮ ಭಾರತೀ ಯತ್ರ ಸಂತತಿ. ಶ್ರೋತೃಗಳಿಗೆ ಶ್ರೀ ಸ್ಕಾಂದ ಮಹಾಪುರಾಣದ ಎರಡನೆಯ ವೈಷ್ಣವ ಖಂಡದ ಪುರುಷೋತ್ತಮ ಕ್ಷೇತ್ರ ಮಹಾತ್ಮ್ಯದ ಜೈಮಿನಿ ಋಷಿ ಸಂವಾದದಲ್ಲಿ ವೃದ್ಧವರ್ಧಕಿಯು ಅಂದರೆ ಒಬ್ಬ ಬಡಗಿಯು ಭಗವಂತನ ದಾರುಮೂರ್ತಿಯನ್ನು ನಿರ್ಮಿಸಿದ್ದು ಎಂಬ 19ನೆಯ ಅಧ್ಯಾಯಕ್ಕೆ ಸ್ವಾಗತ. ಜೈಮಿನಿಯು ಹೇಳುತ್ತಾನೆ, ಎಲೈ ವಿಪ್ರರೇ, ತರುವಾಯ ಇಂದ್ರದ್ಯುಮ್ನ ರಾಜನು ಅಶರೀರವಾಣಿಯು ಅಪ್ಪಣೆ ಕೊಡಿಸಿದಂತೆಯೇ ಸಮಸ್ತವನ್ನು ಏರ್ಪಡಿಸಿ ಪರಿಚರ್ಯೆಯನ್ನು ಮಾಡಿದನು. ಹೀಗೆ ದಿನ ಕಳೆದಂತೆಲ್ಲ ಮರ್ತ್ಯ ಲೋಕದಲ್ಲಿ ದುರ್ಲಭವಾದ ಪಾರಿಜಾತ ಕುಸುಮ ವೃಷ್ಟಿಯ ದಿವ್ಯ ಗಂಧವು ಆ ಪ್ರದೇಶದಲ್ಲಿ ಎಲ್ಲರ ಅನುಭವಕ್ಕೂ ಬರುತ್ತಿದ್ದಿತು. ದೇವತಾ ಸಂಬಂಧವಾದ ದಿವ್ಯ ಸಂಗೀತ ನಾದವು ಮನೋಹರ ಗೀತ ಧ್ವನಿಯು ಕೇಳಿಬರುತ್ತಿದ್ದಿತು. ಬಹಳ ಸಣ್ಣನೆಯ ತುಂತುರುಗಳಿಂದೊಪ್ಪುವ ಸ್ವರ್ಗಲೋಕದ ಗಂಗಾ ನದಿ ಜಲದ ವೃಷ್ಟಿಯಾಗುತ್ತಿದ್ದಿತು. ದೇವಲೋಕದ ಐರಾವತವೇ ಮೊದಲಾದ ಗಜಗಳ ಮದಗಂಧವು ಅಲ್ಲಿಯ ಕಾಡಾನೆಗಳಿಗೆ ಸಹಿಸಲ ಸಾಧ್ಯವಾಗಿತ್ತಾದರೂ ಸಮಸ್ತ ಪ್ರಾಣಿಗಳಿಗೂ ಬಹು ಸುಖಕರವಾಗಿದ್ದಿತು. ಅಶ್ವಮೇಧಯಾಗಕ್ಕಾಗಿ ದೇವಲೋಕದಿಂದ ಮರ್ತ್ಯಲೋಕಕ್ಕೆ ಬಂದಿದ್ದ ದೇವತೆಗಳೆಲ್ಲರೂ ಭಯಭೀತಿಗಳನ್ನು ತೊರೆದು ಆ ಕ್ಷೇತ್ರದಲ್ಲಿ ಇಂತು ಆವಿರ್ಭವಿಸಿದ ಶ್ರೀಹರಿಯನ್ನು ಕಂಡು ಆತನನ್ನು ಉಪಾಸನೆ ಮಾಡತೊಡಗಿದರು. ಪೂರ್ವದಲ್ಲಿ ಆ ಕ್ಷೇತ್ರದಲ್ಲಿ ನೆಲೆಸಿದ್ದ ನೀಲಮಾಧವ ಸ್ವಾಮಿಯನ್ನೆಂತು ಅಂತೂ ಆ ವಿಷ್ಣು ವೃಕ್ಷವನ್ನು ದೇವತೆಗಳೆಲ್ಲರೂ ಉಪಾಸಿಸುತ್ತಿರಲು ಅದಕ್ಕೆ ಶಂಖ ಚಕ್ರಾದಿ ದಿವ್ಯ ಚಿಹ್ನೆಗಳುಂಟಾದವು. 15 ದಿನಗಳು ಕ್ರಮವಾಗಿ ಕಳೆದ ತರುವಾಯ ನಾನು ಹಿಂದೆ ನಿರೂಪಿಸಿದಂತೆ ಆ ಶ್ರೀಮನ್ನಾರಾಯಣನು ತಾನಾಗಿಯೇ ಚತುರ್ಮೂರ್ತಿಯಾಗಿ ರೂಪುಗೊಂಡನು. ಅಯ್ಯ ವಿಪ್ರರೇ, ಪೂರ್ವದಲ್ಲಿ ನಾನು ನಿಮಗೆ ವರ್ಣಿಸಿ ಹೇಳಿದಂತೆಯೇ ಆ ಜನಾರ್ದನನು ಶಂಖ ಚಕ್ರ ಗದಾ ಪದ್ಮಗಳಿಂದ ಅಲಂಕೃತವಾದ ಚತುರ್ಭುಜಗಳುಳ್ಳವನಾಗಿ ಬಲಭದ್ರ ಮತ್ತು ಸುಭದ್ರಾ ದೇವಿಯೊಡನೆಯೂ ಸುದರ್ಶನ ಚಕ್ರದೊಡನೆಯೂ ದಿವ್ಯ ಸಿಂಹಾಸನಾಸೀನನಾಗಿ ಆವಿರ್ಭವಿಸಿದನು. ಆ ಬಲಭದ್ರ ದೇವನಾದರೂ ಗದೆ, ಮುಸಲ, ಚಕ್ರ, ಕಮಲಗಳನ್ನು ಚತುರ್ಬಾಹುಗಳಲ್ಲಿ ತಾಳಿ ಸರ್ಪಾಕೃತಿಯನ್ನು ಹೊಂದಿ ಚಕ್ರಾಕಾರವಾಗಿ ಶೋಭಿಸುವ ಹೆಡೆಗಳ ಕಿರೀಟಗಳನ್ನೊಳಗೊಂಡು ದಿವ್ಯ ಕುಂಡಲಧಾರಿಯಾಗಿ ಆ ಸ್ವಾಮಿಯು ವಿರಾಜಿಸಿದನು. ಶ್ರೇಷ್ಠವಾದ ಕಮಲವನ್ನು ಒಂದು ಕೈಯಲ್ಲಿಯೂ ಅಭಯ ಮುದ್ರಿಕೆಯನ್ನು ಇನ್ನೊಂದು ಕೈಯಲ್ಲಿಯೂ ಹಿಡಿದಿರುವ ಸುಂದರ ವದನೆಯಾದ ಸುಭದ್ರಾದೇವಿಯು ಅಲ್ಲಿ ಕಂಗೊಳಿಸುತ್ತಿದ್ದಳು. ಎಲೈ ದ್ವಿಜರೇ, ಸರ್ವ ಚೈತನ್ಯ ಸ್ವರೂಪಿಣಿಯಾದ ಲಕ್ಷ್ಮೀದೇವಿಯೇ ಈ ಸುಭದ್ರೆಯಾಗಿ ಅವತರಿಸಿದಳು. ಈಕೆಯು ಕೃಷ್ಣ ಅವತಾರದಲ್ಲಿ ರೋಹಿಣಿಯ ಗರ್ಭದಲ್ಲಿ ಜನಿಸಿದಳು. ಬಲರೂಪನಾದ ಶ್ರೀಮನ್ನಾರಾಯಣನನ್ನು ಧ್ಯಾನಿಸುವುದರಿಂದ ಈಕೆಯು ಬಲಭದ್ರಾಕೃತಿಯಾದಳು.
ಈಕೆಯು ಒಂದು ಕ್ಷಣವೂ ಸಹ ಲೀಲಾಮಾನುಷ ವಿಗ್ರಹನಾದ ಆ ಪರಮಾತ್ಮನ ಅಗಲಿಕೆಯನ್ನು ಸಹಿಸುವುದಿಲ್ಲವು. ಎಲೈ ವಿಪ್ರರೇ, ಶ್ರೀಕೃಷ್ಣ ಪರಮಾತ್ಮನಿಗೂ ಬಲರಾಮನಿಗೂ ಯಾವ ಭೇದವೂ ಇರುವುದಿಲ್ಲ. ಅವರಿಬ್ಬರು ಏಕ ಗರ್ಭ ಸಂಭೂತರಾದುದರಿಂದ ಅಣ್ಣ ತಮ್ಮಂದಿರೆಂದು ಲೋಕ ವ್ಯವಹಾರವು ಮಾತ್ರವಿರುತ್ತದೆ. ಭದ್ರಾದೇವಿಯು ಬಲರಾಮನ ತಂಗಿಯೆಂದು ಪುರಾಣದಲ್ಲಿನ ಕಥೆ. ಪುರುಷ ರೂಪದಲ್ಲಿ ಮಹಾವಿಷ್ಣುವು, ಸ್ತ್ರೀ ರೂಪದಿಂದ ಲಕ್ಷ್ಮೀದೇವಿಯು ಎಲ್ಲೆಡೆಗಳಲ್ಲಿಯೂ ಇರುವರು. ಪುರುಷ ನಾಮದಿಂದ ಶ್ರೀ ಮಹಾವಿಷ್ಣುವು, ಸ್ತ್ರೀ ನಾಮದಿಂದ ಶ್ರೀ ಮಹಾಲಕ್ಷ್ಮಿಯು ನೆಲೆಸಿರುತ್ತಾರೆ. ದೇವತೆಗಳಲ್ಲಿಯಾಗಲಿ, ತಿರಿಯ ಜಂತುಗಳಲ್ಲಿಯಾಗಲಿ, ಮಾನವರಲ್ಲಿಯಾಗಲಿ ಅವರಿಗಿಂತಲೂ ಶ್ರೇಷ್ಠರಾದವರು ಇರುವುದೇ ಇಲ್ಲವು. ಪುಂಡರೀಕಾಕ್ಷನಾದ ಮಹಾವಿಷ್ಣುವಿಗಿಂತಲೂ ಬೇರೆಯಾದ ಯಾವನು ತಾನೇ ತನ್ನ ಫಣಾಗ್ರದಿಂದ ಈರೇಳು ಲೋಕಗಳನ್ನು ಧರಿಸಿಯಾನು. ಆ ಅನಂತನೇ ಬಲದೇವನೆಂದು ಹೆಸರಾಗಿರುವನು. ಆತನ ಶಕ್ತಿ ಸ್ವರೂಪಿಣಿಯೇ ಆತನ ತಂಗಿಯು. ಆಕೆಯೇ ಶ್ರೀದೇವಿಯೆಂದು ಕೀರ್ತಿತೆಯಾಗಿರುವಳು. ಸುದರ್ಶನವೆಂಬ ಚಕ್ರವಾದರೂ ಯಾವಾಗಲೂ ವಿಷ್ಣುವಿನ ಕೈಯಲ್ಲಿ ಇರತಕ್ಕದು. ಆ ವಿಷ್ಣು ವೃಕ್ಷ ಸ್ತಂಭದ ಮಧ್ಯದಲ್ಲಿರುವ ಸುದರ್ಶನ ಚಕ್ರ ರೂಪವೇ ಆ ಪರಮಾತ್ಮನ ನಾಲ್ಕನೆಯ ಮೂರ್ತಿಯು. ಅಂತೂ ಪರಮಾತ್ಮನು ಚತುರ್ಮೂರ್ತಿಗಳನ್ನು ಪ್ರಕಾಶಗೊಳಿಸಿದನು. ಇಂತು ಭಗವದ್ ರೂಪವು ದಿವ್ಯ ರೂಪದಿಂದ ನಾಲ್ಕು ಮೂರ್ತಿಗಳಾಗಿ ವಿರಾಜಿಸಿದ ಬಳಿಕ ಲೋಕೋಪಕಾರಕ್ಕಾಗಿ ಅಂತರಿಕ್ಷವಾಣಿಯು ಮತ್ತೆ ಇಂತೆಂದು ನುಡಿಯಿತು. ಎಲೈ ನೃಪತಿಯೇ, ಈ ನಾಲ್ಕು ಮೂರ್ತಿಗಳನ್ನು ವಸ್ತ್ರದಿಂದ ಮುಚ್ಚಿ ಚಿತ್ರಕರ್ಮನಿಂದ ಆಯಾ ಮೂರ್ತಿಗೆ ಅನುಗುಣವಾದ ಬಣ್ಣಗಳನ್ನು ಹಾಕಿಸು. ಶ್ರೀ ಮಹಾವಿಷ್ಣು ಮೂರ್ತಿಗೆ ನೀಲಮೇಘ ಶ್ಯಾಮಲ ವರ್ಣವನ್ನು, ಬಲಭದ್ರನ ದೇವನಿಗೆ ಶಂಖದಂತೆಯೂ ಚಂದ್ರನಂತೆಯೂ ಬಿಳುಪು ಬಣ್ಣವನ್ನು, ಸುದರ್ಶನ ಚಕ್ರಮೂರ್ತಿಗೆ ರಕ್ತವರ್ಣವನ್ನು, ಸುಭದ್ರಾದೇವಿಗೆ ಶುದ್ಧ ಕುಂಕುಮ ವರ್ಣವನ್ನು ಹಾಕಿಸು. ಇಷ್ಟೇ ಅಲ್ಲದೆ ಸುಭದ್ರಾದೇವಿಯ ಮೂರ್ತಿಯನ್ನು ನಾನಾ ಅಲಂಕಾರಗಳಿಂದ ಸೊಗಸುಗೊಳಿಸಬೇಕು. ಅರಸ, ಈ ಮೂರ್ತಿಗಳನ್ನು ಈಗಿರುವಂತೆ ಬರಿಯ ಮರದವುಗಳನ್ನಾಗಿ ಯಾರಾದರೂ ನೋಡಿದುದಾದರೆ ಪಾಪಕ್ಕೆ ಕಾರಣವಾಗುವುದು. ಆದುದರಿಂದ ಈ ನಾಲ್ಕು ಮೂರ್ತಿಗಳನ್ನು ವಸ್ತ್ರಗಳಿಂದಲೂ ಸಣಬುಗಳಿಂದಲೂ ವಲ್ಕಲಗಳಿಂದಲೂ ಮುಚ್ಚಿಡತಕ್ಕದು. ಆದುದರಿಂದ ಮೊದಲು ಈ ಮರದ ತೊಗಟೆಯಿಂದಲೇ ಕಾರ್ಯಕುಶಲರಾದ ಶಿಲ್ಪಿಗಳಿಂದ ಆ ಮೂರ್ತಿಗಳನ್ನು ಬಲವಾಗಿ ಮುಚ್ಚಿಸುವವನಾಗು. ಪ್ರತಿ ವರ್ಷದಲ್ಲಿಯೂ ಹಳೆಯ ತೊಗಟೆಗಳನ್ನು ತೆಗೆದು ಹಾಕಿಸಿ ಹೊಸ ತೊಗಟೆಗಳನ್ನು ಇವುಗಳಿಗೆ ಸುತ್ತಿಸಬೇಕು. ಈ ರೀತಿ ವಲ್ಕಲ ಲೇಪವಿಲ್ಲದೆ ಹೋದುದಾದರೆ ಆ ಮೂರ್ತಿಯು ಬಹಳ ಕಾಲವಿದ್ದು ಪ್ರಕಾಶಿಸುವುದಿಲ್ಲವು. ಯಾವನಾದರೆ ಈ ವಲ್ಕಲ ಲೇಪವನ್ನು ಪ್ರಮಾದ ವಶದಿಂದಲಾದರೂ ತೆಗೆದುಹಾಕುವನು, ಅವನು ಸಂತಾನಹೀನನಾಗುವುದೇ ಅಲ್ಲದೆ ರಾಷ್ಟ್ರದಲ್ಲಿ ದುರ್ಭಿಕ್ಷವು ಮರಣಾದಿಗಳು ತಲೆದೋರುವವು. ಆದುದರಿಂದ ಎಲೈ ದೊರೆಯೇ, ನೀನು ಈ ವಲ್ಕಲ ಲೇಪವಿಲ್ಲದೆ ಬೆತ್ತಲೆಯಾದ ಈ ಮೂರ್ತಿಗಳನ್ನು ಎಂದಿಗೂ ನೋಡಕೂಡದು. ಇತರ ಮಾನವರು ಸಹ ಹಾಗೆ ಕಂಡುದೇ ಆದರೆ ಭಯಕ್ಕೆ ಕಾರಣವಾಗುವುದು. ಆದುದರಿಂದ ಬಹುಲೇಪಲೇಪಿತವಾಗಿ ಚಿತ್ರವರ್ಣ ವಿರಾಜಿತವಾದ ಮೂರ್ತಿಗಳನ್ನೇ ಎಲ್ಲರೂ ಸಂದರ್ಶಿಸಬೇಕು. ಸೊಗಸಾದ ಚಿತ್ರವರ್ಣ ಕ್ರಿಯೆಯಿಂದ ಅಲಂಕೃತವಾಗಿ ವಿಲಾಸ ವಿಭ್ರಮಗಳಿಂದೊಪ್ಪಿ ಮೆರೆಯುವ ಶ್ರೀಮನ್ನಾರಾಯಣನ ಈ ಮೂರ್ತಿಯನ್ನು ಸಂದರ್ಶಿಸುವುದಾದರೆ ಮಾನವನು ಕಲ್ಪ ಕೋಟಿಗಳಿಂದ ಉಂಟಾದ ಮಹಾಪಾಪಗಳಿಂದಲೂ ಬಿಡುಗಡೆಯನ್ನು ಹೊಂದುತ್ತಾನೆ. ರಾಜೇಂದ್ರ, ಆದುದರಿಂದ ಈಗ ನೀನು ಈ ದಾರುಮಯ ಮೂರ್ತಿಗಳಿಗೆ ಚಿತ್ರವರ್ಣವನ್ನು ಹಾಕಿಸು. ಇದರಿಂದ ನೀನು ಸಮಸ್ತ ಇಷ್ಟಾರ್ಥಗಳನ್ನು ಪಡೆಯುತ್ತೀಯೇ. ಅರಸ, ಭಗವಂತನು ನಿನ್ನನ್ನು ಅನುಗ್ರಹಿಸಲೋಸುಗವೇ ಈ ರೀತಿ ಆವಿರ್ಭವಿಸಿರುವನು. ಇಷ್ಟೇ ಅಲ್ಲದೆ ನಿನ್ನಲ್ಲಿ ನನಗಿರುವ ಅನುಗ್ರಹದಿಂದಲೇ ಈ ಪ್ರಭುವು ತನ್ನನ್ನು ಸೇವಿಸಿದ ಸಮಸ್ತ ಪ್ರಾಣಿಗಳಿಗೂ ಧರ್ಮಾದಿ ಚತುರ್ವಿಧ ಪುರುಷಾರ್ಥಗಳನ್ನು ಅನುಗ್ರಹಿಸುತ್ತಾನೆ. ಪ್ರಕೃತದಲ್ಲಿ ಈ ನೀಲಾಚಲದ ವಾಯುವ್ಯ ದಿಕ್ಕಿನಲ್ಲಿ 10 ಹಸ್ತಗಳ ಆಚೆಗಿರುವ ಪ್ರದೇಶವು ಮಹಿಮಾಸ್ಪದವಾದ ಸ್ಥಳವಾಗಿರುವುದು. ಅಲ್ಲಿ ನೀನು ನೃಸಿಂಹ ದೇವಾಲಯದ ಎತ್ತರಕ್ಕೆ 1000 ಹಸ್ತಗಳಷ್ಟು ಎತ್ತರವಾಗಿಯೂ ದೃಢವಾಗಿಯೂ ಇರುವ ದೇವಾಲಯವನ್ನು ಕಟ್ಟಿಸಿ ಅಲ್ಲಿ ಈ ಮೂರ್ತಿಗಳನ್ನು ಪ್ರತಿಷ್ಠೆ ಮಾಡಿ ನೆಲೆಗೊಳಿಸು. ಹಿಂದೆ ನೀಲಾದ್ರಿಯಲ್ಲಿ ಶ್ರೀ ಮಾಧವಸ್ವಾಮಿಯನ್ನು ಅರ್ಚಿಸುತ್ತಿದ್ದ ವಿಶ್ವಾವಸು ಎಂಬುವನು ಇರುವನಷ್ಟೇ. ಆತನು ವೈಷ್ಣವೋತ್ತಮನಾದ ಶಬರನು. ಅಲ್ಲದೆ ಪೂರ್ವದಲ್ಲಿಯೇ ಆತನಿಗೂ ನಿನ್ನ ಪುರೋಹಿತನಿಗೂ ಗೆಳೆತನವು ಬೆಳೆದಿರುವುದು. ಎಲೈ ಮಹಾರಾಜನೇ, ಇನ್ನು ಮುಂದೆ ನಡೆಯುವ ಮಹೋತ್ಸವಗಳಲ್ಲೆಲ್ಲ ಈ ಮೂರ್ತಿಗೆ ವಲ್ಕಲ ಲೇಪವನ್ನೆಸಗುವ ಕಾರ್ಯವನ್ನು ಆ ವಿಶ್ವಾವಸುವಿನ ಸಂತತಿಯವರಿಗೆ ವಹಿಸು. ಎಲೈ ದ್ವಿಜರೇ, ಆಕಾಶವಾಣಿಯು ಇಂತು ನುಡಿದು ಮೌನವನ್ನು ತಾಳಿತು. ನೃಪೋತ್ತಮನಾದ ಇಂದ್ರದ್ಯುಮ್ನಾದರೂ ದಿವ್ಯ ಸರಸ್ವತಿಯ ವಾಣಿಯನ್ನು ಆಲಿಸಿ ಸಂತುಷ್ಟಾಂತರಂಗನಾಗಿ ಮಹಾವೇದಿಕೆಯ ಮೇಲಿದ್ದ ಆ ಮೂರ್ತಿಗಳ ಹೊದಿಕೆಗಳನ್ನು ತೆಗೆಸಿದನು. ಆಗ ಅಲ್ಲಿದ್ದವರೆಲ್ಲರೂ ರತ್ನ ಸಿಂಹಾಸನದ ಮೇಲೆ ಮಂಡಿಸಿ ಗಗನವಾಣಿಯು ಉಪದೇಶಿಸಿದಂತೆ ವಲ್ಕಲ ಲೇಪ ಚಿತ್ರವರ್ಣ ಸಂಸ್ಕಾರಾದಿಗಳಿಂದೊಪ್ಪಿ ಸುಂದರಾಕಾರವಾಗಿ ಶೋಭಿಸುತ್ತಿರುವ ಶ್ರೀ ಬಲರಾಮ, ಕೃಷ್ಣ, ಸುಭದ್ರ, ಶ್ರೀ ವಾಸುದೇವ, ಸುದರ್ಶನ ಮೂರ್ತಿಗಳನ್ನು ಕಂಡರು. ಕೃಪೆಯೊಡಗೂಡಿ ನಸುನಗೆ ನಸುನಗೆ ಎಂದೊಡಗೂಡಿದ ಮುಖದಿಂದೊಪ್ಪಿ ಉನ್ನತವೂ ವಿಶಾಲವೂ ಆದ ವಕ್ಷಸ್ಥಳ ವಿರಾಜಿತನಾಗಿ ದೀನರನ್ನು ಉದ್ಧಾರ ಮಾಡುವ ಪ್ರಭುವಾಗಿ ನೀಳವಾದ ಭುಜ ಪಂಜರವುಳ್ಳವನಾಗಿ ಪೂರ್ಣವಾಗಿ ಅರಳಿದ ಕೆಂದಾವರೆಯನ್ನು ಅನುಕರಿಸುವ ಕಂಗಳುಳ್ಳವನಾಗಿ ಮಂದಹಾಸದಿಂದೊಪ್ಪಿರುವ ವಿಶಾಲವಾದ ಕೆಂದುಟಿಗಳಿಂದ ಕೂಡಿದವನಾಗಿ ದೃಷ್ಟಿ ಮಾತ್ರದಿಂದಲೇ ತನ್ನನ್ನು ಸಂದರ್ಶಿಸುವವರ ಪಾಪ ರಾಶಿಯನ್ನು ಹರಿಸುವವನಾಗಿ ಪದ್ಮಾಸನಾಸೀನನಾಗಿ ದಿವ್ಯಾಲಂಕಾರ ಭೂಷಿತನಾಗಿ ತನ್ನದೇ ಆದೊಂದು ದಿವ್ಯ ತೇಜಸ್ಸಿನಿಂದ ಪರಿವೃತನಾಗಿ ದಾರುಮಯ ದೇಹದಿಂದಿದ್ದರೂ ನಿರ್ಮಲನಾಗಿ ನೀಲ ಮೇಘ ಶ್ಯಾಮಳ ಕಾಂತಿಯುಳ್ಳವನಾಗಿಯೂ ಸಮಸ್ತ ಭಕ್ತ ಜನರ ಸಂತಾಪವನ್ನು ನಾಶಗೊಳಿಸುವವನಾಗಿರುವ ಶ್ರೀ ಕೃಷ್ಣಮೂರ್ತಿಯನ್ನು ಆ ಇಂದ್ರದ್ಯುಮ್ನ ರಾಜನು ಕಂಡನು. ಅಂತೆಯೇ ಅಟ್ಟಹಾಸದಿಂದೊಡಗಿದ ಮುಖ ಕಮಲವುಳ್ಳವನಾಗಿ, ಹೆಡೆಗಳ ಗುಂಪಿನ ವಿಸ್ತಾರವುಳ್ಳವನಾಗಿ, ಸುರೆಯ ಮತ್ತಿನಿಂದ ತಿರುಗುತ್ತಿರುವ ಕಣ್ಣಾಲಿಗಳುಳ್ಳವನಾಗಿ, ಮೇಲಕ್ಕೆ ಉಬ್ಬಿ ದಪ್ಪವೂ ಎತ್ತರವೂ ಆದ ವಕ್ಷಸ್ಥಳವುಳ್ಳವನಾಗಿ, ಹಿಂಭಾಗದಲ್ಲಿ ಸ್ವಲ್ಪ ಕುಗ್ಗಿ ಕುಂಡಲಾಕಾರವಾದ ಮೈಯುಳ್ಳವನಾಗಿ, ಕೈಲಾಸ ಶಿಖರದಂತೆ ಮುಂಭಾಗದಲ್ಲಿ ಸ್ವಲ್ಪ ಹರಡಿರುವ ಹೆಗಲುಬ್ಬೆಯುಳ್ಳವನಾಗಿ ಒಪ್ಪುತ್ತಿರುವ ನಾಗರಾಜನಾಗಿ, ನೇಗಿಲು ಚಕ್ರ ಕಮಲ ಮುಸಲಗಳನ್ನು ಧರಿಸಿ ವನಮಾಲಾ ವಿಭೂಷಿತನಾಗಿ, ಹಾರ ಕುಂಡಲ ಕೇಯೂರ ಕಿರೀಟ ಮುಕುಟಗಳಿಂದ ಉಜ್ವಲನಾಗಿರುವ ಬಲದೇವನನ್ನು ಕಂಡನು. ಈ ರೀತಿ ಬೆಳಗುತ್ತಿರುವ ಶ್ರೀಕೃಷ್ಣ ಬಲರಾಮರ ನಡುವೆ ಮಂಗಳ ರೂಪಿಣಿಯಾಗಿ ಶ್ರೀ ಮಹಾಲಕ್ಷ್ಮಿ ಸ್ವರೂಪಿಣಿಯಾಗಿಯೂ ಸಮಸ್ತ ದೇವತೆಗಳಿಗೂ ಅರಣಿಯಂತೆ ಇರುವವಳು, ತನ್ನನ್ನು ನಂಬಿದ ಭಕ್ತರನ್ನು ಪಾಪಸಾಗರದಿಂದ ಕಡೆಹಾಯಿಸುವವಳು, ಅರಳಿದ ತಾವರೆಯಂತಿರುವ ಮುಖವುಳ್ಳವಳು, ವರದ ಅಭಯ ಹಸ್ತ ಕಮಲಗಳುಳ್ಳವಳು, ರೂಪ ಲಾವಣ್ಯಗಳಿಗೆ ನೆಲಮನೆಯಾಗಿ ವಿವಿಧ ಅಲಂಕಾರ ಭೂಷಿತಳು, ಕುಂಕುಮದಂತೆ ಅರುಣ ವರ್ಣವುಳ್ಳವಳು, ಸಾಕ್ಷಾತ್ ಲಕ್ಷ್ಮೀದೇವಿಯ ಅಪರಾವತಾರದಂತೆ ಇರುವವಳು ಆದ ಸುಭದ್ರಾ ದೇವಿಯ ಮೂರ್ತಿಯನ್ನು ಕಂಡನು. ಮಹಾವಿಷ್ಣುವಿನ ವಾಮಭಾಗದಲ್ಲಿ ಚಕ್ರ ಶಾಖೆಯ ಅಗ್ರಭಾಗದಲ್ಲಿ ನಿರ್ಮಿತವಾಗಿ ಆಗ ತಾನೇ ಉದಿಸುತ್ತಿರುವ ದಿನಕರನ ಕಾಂತಿಯನ್ನು ತಳೆದು ತೀಕ್ಷ್ಣವಾದ ಅಂಚುಗಳನ್ನು ಒಳಗೊಂಡು ತೇಜೋಮಯವಾಗಿ ಶೋಭಿಸುತ್ತಿರುವ ಚಕ್ರವನ್ನು ಕಂಡನು. ಆಗಲ ಪೃಥ್ವೀಪತಿಯಾದ ಇಂದ್ರದ್ಯುಮ್ನನು ಆ ದಿವ್ಯ ಮೂರ್ತಿಯನ್ನು ಕಂಡು ಆನಂದ ಸಾಗರದಲ್ಲಿ ಮುಳುಗಿ ಮುಂದೇನು ಮಾಡುವುದಕ್ಕೂ ತೋಚದೆ ತನ್ನನ್ನು ತಾನೇ ತಿಳಿಯದವನು ಆದನು. ಆತನು ಅರೆ ಮುಗಿದ ಕಂಗಳುಳ್ಳವನಾಗಿ ಬಹಳವಾಗಿ ಆನಂದ ಬಾಷ್ಪಗಳನ್ನು ಸುರಿಸುತ್ತಾ ಕೈಗಳನ್ನು ಜೋಡಿಸಿಕೊಂಡು ಕಂಬದಂತೆ ಕಟ್ಟ ಕಟ್ಟ ಕದಲದೆ ಸುಮ್ಮನೆ ನಿಂತು ಬಿಟ್ಟನು. ಆಗ ದೇವಮುನಿಯಾದ ನಾರದನು ನಸುನಗುತ್ತಾ ಆ ಕ್ಷಿತೀಶ್ವರನನ್ನು ಕುರಿತು, ಅಯ್ಯ ಇಂದ್ರದ್ಯುಮ್ನನೇ, ನೀನು ಯಾವುದಕ್ಕಾಗಿ ಇಷ್ಟೊಂದು ಶ್ರಮವನ್ನು ವಹಿಸಿದೆಯೋ ಅದೀಗ ಕೈಗೂಡಿದೆ, ಪ್ರತ್ಯಕ್ಷವೂ ಆಗಿದೆ. ಓ ನೃಪಶ್ರೇಷ್ಠ, ಈ ಭೂಮಂಡಲದಲ್ಲಿ ನೀನೊಬ್ಬನೇ ಭಾಗ್ಯಶಾಲಿಯು. ಪುಂಡರೀಕಾಯತೇಕ್ಷಣನಾದ ಈ ಜಗನ್ನಾಥನನ್ನು ನೋಡು. ಶ್ರೀಹರಿಯು ಭಕ್ತರನ್ನು ಅನುಗ್ರಹಿಸುವುದರಲ್ಲಿ ಸಮುದ್ರ ಪ್ರಾಯನಾದವನು. ಈ ಪ್ರಭುವನ್ನು ಸಂದರ್ಶಿಸಲೋಸುಗ ಯೋಗಿಗಳಾದವರು ಮನಸ್ಸನ್ನು ನೆಲೆಗೊಳಿಸಿಕೊಂಡು ಸಂತತವು ಪ್ರಯತ್ನಿಸುತ್ತಿರುತ್ತಾರೆ. ಮಾನವರಾದರೂ ಮಹತ್ತರವಾದ ಅವಧಾನದಿಂದ ಈ ಸ್ವಾಮಿಯನ್ನು ಒಂದು ಕ್ಷಣಕಾಲ ಮಾತ್ರ ಕಾಣುತ್ತಾರೆ. ಅಂತಹ ಜನಾರ್ದನನು ದಾರುಮಯ ದೇಹವುಳ್ಳವನಾಗಿ ನಿನ್ನನ್ನು ಅನುಗ್ರಹಿಸಲೋಸುಗ ಇಲ್ಲಿ ಪ್ರತ್ಯಕ್ಷನಾಗಿರುವನು. ಮಹಾರಾಜ, ಕರುಣಾ ಸಮುದ್ರನಾದ ಈ ದೇವನನ್ನು ಭಜಿಸು, ಸ್ತುತಿಸು. ಈತನು ನಿನ್ನಿಂದ ಸಂಸ್ತುತನಾಗಿ ನಿನಗೆ ಮನೋಗತವಾದ ಸಕಲ ಅಭೀಷ್ಟಗಳನ್ನು ಕರುಣಿಸುತ್ತಾನೆ. ಇಲ್ಲಿಗೆ ಶ್ರೀ ಸ್ಕಾಂದ ಮಹಾಪುರಾಣದ ಎರಡನೆಯ ವೈಷ್ಣವ ಖಂಡದ ಪುರುಷೋತ್ತಮ ಕ್ಷೇತ್ರ ಮಹಾತ್ಮ್ಯದ ಜೈಮಿನಿ ಋಷಿ ಸಂವಾದದಲ್ಲಿ ವೃದ್ಧ ವರ್ಧಕಿ ಅಂದರೆ ಬಡಗಿಯು ಭಗವಂತನ ದಾರುಮೂರ್ತಿಯನ್ನು ನಿರ್ಮಿಸಿದ್ದು, ಅಂದರೆ ಮರದ ಮೂರ್ತಿಯನ್ನು ನಿರ್ಮಿಸಿದ್ದು ಎಂಬ 19ನೆಯ ಅಧ್ಯಾಯವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.